ಎಲ್ಲಾರು ಇಲ್ಲ ಅಂದ್ರೆ ಒಂದು ಸಾವಿರ ಕುರಿ ಹಾಕವ್ರಿ.
ಸಾವಿರ ಕುರಿ ಹಾಕವು.
ಎಲ್ಲಾರು ಕಲ್ತ.
ಊರು ಬಿಟ್ಟು ಎಷ್ಟು ದಿನ ಆತು ಈಗ ನೀವು?
ಊರ್ ಬಿಟ್ಟು ಎಷ್ಟು ಸರಿ ಆಗ್ಯಾವನ.
ಈ ಸಲ ಈಗ ಅವನು ಊರ ಹೋಗಿಲ್ಲ ನೀವು?
ಊರಿಗೆ ಹೋಗಿಲ್ಲ.
ಬೆಳಗಾವ್ ಅಂದ್ರಿ.
ಬೆಳಗಾವಂದ.
ಮತ್ತೆ ಹೆಂಗ ಅಲ್ಲಿ ಏನಾದ್ರು?
ಏನೋ ಕೆಲಸ, ಲಗ್ನ, ಮುಹೂರ್ತ, ಏನಾರ ದೇವ್ರ ಜಾತ್ರೆ ಇದ್ರೆ ಒಬ್ರು ಹೋಗೋದು, ಒಂದ್ ಎರಡು ದಿವಸ ಇರೋದು, ಬರೋದು, ಮತ್ತೆ ಒಬ್ರನ್ನ ಕಳ್ಸೋದು.
ಹ್ಮ್ ಹ್ಮ್ ಹಂಗಾಗತ್ತ?
ಹ್ಮ್ ಏ ಇಲ್ಲ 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 ಇಲ್ಲ, ಇದ್ರಾಗ ಜೀವನ, ಹೊಲ ಇಲ್ಲ ಮನಿ.
ಎಲ್ಲರೂ ಎಲ್ಲರೂ ಹೋಗೋದೇ ಇಲ್ಲ ನೀವು ಒಂದತ್ರ. ಹಾ, ನಮಸ್ಕಾರ. ನಾವು ಇವತ್ತು ನಿಮ್ಗೆ ಈ ಅಡವಿ ಕುರುಬರು ಅಂತ ಏನ್ ಕರಿತೀವಿ, ಅವರ ದಿನನಿತ್ಯದ ಬದುಕು ಮತ್ತು ಅವರ ಪ್ರಯಾಣ ಹೇಗಿರುತ್ತೆ ಅಂತ ತಿಳಿಸೋ ಒಂದು ಸಣ್ಣ ಪ್ರಯತ್ನನ ಮಾಡ್ತಿದೀವಿ. ಬನ್ನಿ ಮಾತಾಡ್ಸೋಣ. ನಮಸ್ಕಾರ ಯಜಮಾನ್ರ, ನಿಮ್ಮ ಹೆಸರು?
ನಮಸ್ಕಾರ ರೀ. ನಮ್ಮ ಹೆಸರು ಲಕ್ಷ್ಮಣ್ ರೀ.
ಲಕ್ಷ್ಮಣ. ಯಾವ ಊರು?
ಹಾಂ, ಬೆಳಗಾವ್ ರೀ.
ಬೆಳಗಾವಿ ಡಿಸ್ಟಿಕ್. ನಿಮ್ಗೆ ಬೆಳಗಾವ್ ಹತ್ರ ಹಳ್ಳಿ.
ಅಲ್ಲಿ ಹಳ್ಳಿ ಹಳ್ಳಿ.
ಹಾಂ, ಯಾವ ಯಾವ ಕುರಿಯರ್ ಅಂತಾರೆ ನಿಮ್ಗೆ?
ನಮ್ಗೆ ಅಡವಿ ಕುರಿಯನಾರ ಅಂತಾರೆ.
ಅಡವಿ ಕುರಿಯರ್ ಅಂತಾರ. ಹಾಂ ಹಾಂ. ಇಲ್ಲಿ ಈ ಕಡೆ ಬಂದಿದ್ರಿ ಮೇಸಕ?
ಇತ್ತಾಗ ಮೇಸಕ್ ಬಂದ್ರಿ. ಹ್ಞೂ, ಜೀವನ ಕಳ್ಯಾಕ.
ಹಾಂ
ಅತ್ತಾಗೆಲ್ಲ ನೆಲ್ಲ ಹಚ್ಚಿರ್ತಾರೆ. ಇತ್ತಾಗ ಏರಿಯಾಗ ಹೆಸರು ಹೊಲಕ ಇದಕ್ಕೆ ಒಂದು ಮೂ ಎರಡು ಮೂರು ತಿಂಗಳು ಕಳ್ತಾ ಹೋಗ್ತೇವ್ರಿ.
ಹಾಂ. ಎರಡು ಮೂರು ತಿಂಗಳು ಹೋಗ್ತೈತ್ರಿ ಹಂಗೆ.
ಹ್ಞೂ, ಇವಾಗ ನೆಲ ಕೊಯ್ತಾರಲ್ರಿ, ಮತ್ತೆ ಹಂಗೆ ಹೋಗ್ತೇವ್ರಿ.
ಮಗನಿ ಕಡೆ ಹೋಗ್ಬಿಡ್ತೀರಿ ಈಗ.
ಮಗನ ಕಡೆ ಹೋಗಿ ಬರ್ತಾರೆ ಹಂಗೆ ಅಂದ್ರೆ ಹಂಗ ಹಂಗ.
ಹ್ಞೂ ಹ್ಞೂ.
ಹ್ಞೂ,
ಎಷ್ಟಿದಾವೆ ಕುರಿ? ಎಷ್ಟಿದಾವೆ ನಿಮ್ಮ?
ಕುರಿ ಯಾರು ಇನ್ನೂರ ನೂರ,
ಹಾಂ, ಈಗ ಸದ್ಯ ಎಷ್ಟಿದಾವು?
ಈಗ ಒಂದು ಇನ್ನೂರು ಇನ್ನೂರು ಅಂದ್ರೆ ಒಂದು ನಾ ಐದ್ನೂರು ಕುರಿ ಇದಾವ್ರಿ ಎಲ್ಲರೂ.
ಎಲ್ಲ ಸೇರಿ ಐನೂರು ಕುರಿ ಹಾಕವು.
ಹ್ಞೂ,
ಎಷ್ಟು ಎಷ್ಟು ಜನ ಬಂದಿರಿ ಈಗ ನೀವು? ಅಣ್ಣ ತಮ್ಮಳು ಎಷ್ಟು ಜನ?
ನಾವು ಅಂತಂದ್ರೆ ಅವ್ರು ಬೀಗರು ಅವಳಿರು ಅವರು ಇವರು ಎಲ್ಲ ಕಲ್ತ ಎಲ್ಲರೂ ಇಲ್ಲ ಅಂದ್ರೆ ಒಂದು ಸಾವಿರ ಕುರಿ ಹಾಕವ್ರಿ.
ಹ್ಞೂ, ಸಾವಿರ ಕುರಿ ಹಾಕವು.
ಎಲ್ಲರೂ ಕಲ್ತ.
ಊರು ಬಿಟ್ಟು ಎಷ್ಟು ದಿನ ಆತು ಈಗ ನೀವು?
ಊರು ಬಿಟ್ಟು ಎಷ್ಟು ಸರಿ ಆಗ್ಯಾವನ.
ಈ ಸಲ ಈಗ ಅವನು ಊರ ಹೋಗಿಲ್ಲ ನೀವು?
ಊರಿಗೆ ಹೋಗಿಲ್ಲ.
ಬೆಳಗಾವ್ ಅಂದ್ರಿ.
ಬೆಳಗಾವಂದ.
ಮತ್ತೆ ಹೆಂಗ ಅಲ್ಲಿ ಏನಾದ್ರು?
ಏನೋ ಕೆಲಸ, ಲಗ್ನ, ಮುಹೂರ್ತ, ಏನಾರ ದೇವ್ರ ಜಾತ್ರೆ ಇದ್ರೆ ಒಬ್ರು ಹೋಗೋದು, ಒಂದು ಎರಡು ದಿವಸ ಇರೋದು, ಬರೋದು, ಮತ್ತೆ ಒಬ್ರನ್ನ ಕಳ್ಸೋದು.
ಹ್ಞೂ ಹ್ಞೂ. ಹಂಗಾಗತ್ತ?
ಹ್ಞೂ, ಏ ಇಲ್ಲ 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 ಇಲ್ಲ, ಇದ್ರಾಗ ಜೀವನ, ಹೊಲ ಇಲ್ಲ ಮನಿ ಇಲ್ಲ ಯಾವ ಇಲ್ಲ, ಇದ್ರಾಗ ಕಳ್ಕೊತಿದ್ರಾಗ ಹೊಂಟೇವ್ರಿ ನಾವು.
ಎಲ್ಲರೂ ಎಲ್ಲರೂ ಹೋಗೋದೇ ಇಲ್ಲ ನೀವು ಒಂದತ್ರ. ಹಾಂ. ಹ್ಞೂ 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 ಹ್ಞೂ.
ಹ್ಞೂ,
ಅಲ್ಲಿ ಆಸ್ತಿ ಮನಿ ಎಲ್ಲದವು.
ಏ ಸ್ವಲ್ಪ ಸ್ವಲ್ಪ ಯಾರು ಇದಾವ, ಯಾರು ಇಲ್ಲ.
ಹ್ಞೂ.
ಹಾಂ, ಹಿಂಗ ನಮ್ಮ ಎಲ್ಲರೂ ಇಲ್ಲ.
ಎಷ್ಟು ಮಂದಿ ಅಣ್ಣ ತಮ್ಮಳು?
ಐದು ಮಂದಿ.
ಐದು ಮಂದಿ ಅಣ್ಣ ತಮ್ಮಳು.
ಹ್ಞೂ,
ಹೆಸ್ರು ಎಲ್ಲ ಹೇಳ್ತೇನೆ?
ಎಲ್ಲಾರ್ದು ರೀ.
ಹ್ಞೂ, ಎಲ್ಲ ನಿಮ್ಮ ಅಣ್ಣ ತಮ್ಮಳು ಹೆಸ್ರು ಹೇಳು ಮತ್ತೆ.
ಹ್ಞೂ, ಇಟಪ್ಪ, ಕೆತ್ತಪ್ಪ, ಹಾಲಪ್ಪ, ನವಲಪ್ಪ, ಲಗ್ಮಣ್ಣ.
ಹ್ಞೂ ಹ್ಞೂ ಹ್ಞೂ. ಲಗ್ಮಣ. ನಿಮ್ಮ ಹೆಸ್ರು?
ಲಗ್ಮಣ್ಣ.
ಲಗ್ಮಣ.
ಹ್ಞೂ, ನಾವ ಸಣ್ಣ.
ನಿಮ್ಮ ಸಣ್ಣರ? ನಿಮ್ಮ ಸಣ್ಣರ. ಹ್ಞೂ ಹ್ಞೂ ಹ್ಞೂ. ಮತ್ತು ನಿಮಗೆ ಮಕ್ಕಳು ಎಷ್ಟು ಜನ?
ಇಬ್ಬರು ಗಂಡ್ಮಕ್ಳು, ಇಬ್ಬರು ಹೆಣ್ಮಕ್ಳು.
ಹ್ಞೂ, ನಡೀರಿ ಹಂಗೆ ಹೋಗೋಣ. ಇಬ್ರು ಹೆಣ್ಮಕ್ಳು, ಇಬ್ರು ಗಂಡ್ಮಕ್ಳು. ಹ್ಞೂ, ಎಲ್ಲ ಮದುವೆ ಮಾಡಿ ಕೊಟ್ಟಿರಿ ಹಂಗಂದ್ರೆ?
ಹ್ಞೂ, ಹಾಂ
ಎಲ್ಲಾರ್ದು ಮದುವೆ ಮಾಡಿದ್ದೆ?
ಹಾಂ ಮಾಡೀವ್ರಿ.
ಹ್ಞೂ. ಮಕ್ಕಳನ್ನ ಯಾವ ಊರಿಗೆ ಕೊಟ್ಟಿದ್ದೆ?
ಅಲ್ಲೇ ಇದ್ರಾಗ ರೀ.
ಇದ್ದೂರಾಗ ಅಲ್ಲೇ ಬೆಳಗಾವ್ನಾಗ ಕೊಟ್ಟಿದ್ದೆ.
ಹಾಂ,
ಹ್ಞೂ. ಮತ್ತು ಗಂಡ್ಮಕ್ಳು ಇಲ್ಲೇ ಬಂದಾರ, ಅವರು ಇಲ್ಲೇ ಅದಾರ?
ಒಬ್ಬ ಇಲ್ಲಿ ಹರ್ಸನ್ರಿ, ಒಬ್ಬ ತೋರಾಗಿದಾನ್ರಿ.
ಹಾಂ. ಮತ್ತು ಮಕ್ಕಳು ಸಾಲಿ ಹೆಂಗ?
ಸಾಲಿಲ್ಲ ಯಾವುದಿಲ್ಲ.
ಸಾಲಿಲ್ಲ ಯಾವುದಿಲ್ಲ, ಹೆಂಗಿದೆ?
ಮತ್ತು ಇದು ಅಡವ್ಯಾಗ ಜೀವನ ನಮ್ಮದ.
ಹಾಂ, ಇದೇ ಜೀವನ.
ಹ್ಞೂ, ಇದು ಜೀವನ. ಇವ್ ಚಡ್ಯಾವ ಮಮ್ಮ ಇತ್ತ ಆತ ಕೂಡ ಮೊಮ್ಮಗ ಆಗ್ತಾನ,
ಹ್ಞೂ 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 ಹ್ಞೂ.
ಇತ್ತು ಹೊಂಟಾನತ್ತ.
ಇತ್ತಾಗ ಎರಡು ಮೂರು ತಿಂಗಳು ಕಾಲ ಕಳ್ಯಾಕ ಬಂದು ಕಾಲಕ್ಕ ಇವು ನೋಡ್ರಿ ಹಂಗ ದೊಡ್ಡ ಬದಕ ಸಣ್ಣ ಮರಿ ಎಲ್ಲ ಹಾಳು ಮಾಡಿ ಹತ್ತಿ ಬಿತ್ಕೊಂಡು ಈಗ ಅಷ್ಟು ಇದಾವ್ರಿ.
ಹ್ಮ್ ಹ್ಮ್
ಗಾಡಿ ಹಾಕೊಂಡ್ಬೇಕ್ರಿ.
ಏಸಿದು ಮರಿ ಈಗ?
ಮರಿ ಒಂದು ಮೂವತ್ನಾಲ್ಕು ತಾಗ್ತಾವ್ರಿ.
ಮೂವತ್ತು ನಲ್ವತ್ತಕ್ಕವು.
ಹ್ಞೂ ಹೊಟ್ಟಿ ಜೀವನಕ್ಕೆ ಬಂದೇವ್ರಿ.
ಹ್ಮ್ ಏನು ಕತಿ? ಹ್ಮ್ ಏನು ಕತೆ ನಿಮ್ದು? ಹಿಂಗ ಹಿಂಗ ಹೊಂಟ್ರ ಹೆಂಗಿದೆ ಕತಿ ಮುಂದೆ?
ಹ್ಞೂ ನೋಡ್ರಿ ಹೆಂಗಾಗ್ಯಾವ ಮರಿ ಎಲ್ಲ.
ಹ್ಮ್
ಈ ಕಡೆ ಹೆಸರೆಲ್ಲ ಮೆಸಕ್ ಬಂದು ಇದು ನೋಡ್ರಿ ಪರಿಸ್ಥಿತಿ
ಹ್ಮ್ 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 ಹಸ್ರೆಲ್ಲ ಮೇಯ್ಸಕ್ ಬಂದು ಹಿಂಗಾಗೈತೆ ನಿಮ್ ಕತಿ.
ಹಿಂಗಾಗೈತಿ ನೋಡ್ರಿ.
ಓ ಪಾಪ.
ಎಲ್ಲಿ ಹಂಗಾರಿ ಚಿಕ್ಕಾಡಿ ನಾರದು ರೋಗು.
ಹ್ಮ್ ಹ್ಮ್
ಹಾಂ ಎಲ್ಲೇನೋ ಹೋಗ್ಲಿ ಎಲ್ಲ ಹಿಂಗ.
ಹ್ಮ್
ಹ್ಞೂ ಇವು ಸೈವಷ್ಟು ಇರುವಷ್ಟು
ಹಾಂ ಮತ್ತೆ ಇಲ್ಲಿ ಹೊಲಕ್ಕೆ ಅಟ್ಟಿ ಹಾಕ್ತಾರಲ್ಲ, ಅವ್ರು ಏನೋ ಕೊಡ್ತಾರ ನಿಮ್ಗೆ?
ಅವ್ರೇನು ಕೊಡಲ್ರಿ.
ಅವ್ರೇನು ಕೊಡಲ್ಲ.
ಇಲ್ಲ, ಅವ್ರು ಯಾರ ಕೊಟ್ರ ಒಂದ್ ಸೇರ್ ಎರಡು ಸೇರ್ ಅಕ್ಕಿ ಕೊಟ್ರನ ಮತ್ತೆ ಇಲ್ಲಿ ಹಾಕಿರ್ತೀರಿ ನಮ್ಮ ಹೊಲ್ದಾಗ ಅಂದ್ರೇನ, ಬರದ್ರೇನ ಬೇದ್ರೇನ ಕಳ್ರೇನ ಸುಳ್ರೇನ, ನೀರಿಲ್ಲ ಕೂಳಿಲ್ಲ, ಮೇಸಕ್ ಜಾಗಿಲ್ಲ, ರೋಡ್ ರೋಡ್ಗೆ ಹೋಗುದು.
ಹ್ಮ್ ಈ ಕಡೆ ಹ್ಮ್ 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 ಹ್ಮ್
ರೋಡ್ನವರು ಬೇರೆ, ಹೆಣ್ಮಕ್ಳು ಬೇರೆ.
ಹೌದು ಎಲ್ಲರೂ. ನಿಮ್ಮ ಹೆಣ್ಮಕ್ಳು ಎಲ್ಲಿ?
ನಮ್ದ ನಮ್ಮ ಊರಲ್ಲಿ ಇದಾರ್ರಿ.
ಹಾಂ ಊರಲ್ಲಿ ಅದ್ರ ಅವ್ರು ಕರ್ಕೊಂಬಂದಿಲ್ಲ ನೀನು?
ಇವಾಗಿಲ್ಲ, ಈಗ ಒಂದ್ ಎರಡು ವರ್ಷ ಆಯ್ತು ಅಲ್ಲೇ ಮೊಮ್ಮಕ್ಳು ಸಾಲಿ ಕಲ್ಸ್ಕೊಂತ
ಹಾಂ ಹಾಂ ಮೊಮ್ಮಕ್ಳು ಅದಾರ. ಮೊಮ್ಮಕ್ಳು ಎಷ್ಟು ಮಂದಿ ಅದಾರ?
ಇದಾರ್ರಿ, ಒಂದ್ ನಾಲ್ಕೈದು ಮಂದಿ ಇದಾರ.
ನಾಲ್ಕೈದು ಮಂದಿ ಮೊಮ್ಮಕ್ಳು ಇದಾರ. ಅವ್ರನ್ನ ಸಾಲಿ ಕಳ್ಸಕತ್ತಿದ್ದೆ.
ಕಲ್ಸಕತ್ತೀವಿ.
ಹ್ಮ್
ಏನೋ ತಾಪತ್ರ ಇದ್ರೆ ಬರೋದು. ಹಿಂಗ ರಾತ್ರಿ ಎಲ್ಲ ತಂಡ್ಯಾಗ ಮಕ್ಕುದ್ರಿ, ಮುದ್ರಿಯಾಗಿ ಮುಂಜಾನೆ ಹಿಂಗ ಹಾಕುದು ಆರಕ.
ಹ್ಮ್ ಹ್ಮ್
ಅದ್ರ ಬಡ್ಡ್ಯಾಗ ನಾಯಿ ಮ್ಯಾಲ ಹೇಲ್ತಾವ ಕೂಡ, ಅದನ್ನ ರಾತ್ರಿ ಹಂಗ ಹೊತ್ಕೊಂಡ್ ಮಲ್ಕುದ್ರಿ.
ಹಾಂ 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 ಹ್ಮ್
ಇವು ನೋಡಿ ಎಲ್ಲ ಹಿಂಗ ಇದು ಪುಟ್ಟಿ ಎಮ್ಮ ಸೊಸೆ ಅಂತಕ್ಕೆ.
ಹ್ಮ್ ಸಸ್ಯ ಎಮ್ಮ.
ಹಾಂ ಆಕಿನ್ನ ಬಾಂಡಿ ತಿಕ್ಕಕತ್ತಳ.
ಹ್ಮ್ ಹೌದು.
ಏನು ಕುರಿ ನಡೆಯೋದಿಲ್ಲ, ದಾರಿ ಹಿಡ್ಕೊಂಡ್ ಆದ್ರೆ ಗೊತ್ತಾಗಿ ಬರ್ತಲ್ಲ ಬಸ್ಸು ಗಾಡಿ ಅವು ಇವು ಟಾಟ್ರಿ.
ಹೌ ಹಾಂ ಹೌದು. ಹ್ಮ್ ಹೌದು.
ಕಾಯ್ದು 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 ಎಷ್ಟು ವರ್ಷ ಕಾಯ್ದು
ಹ್ಮ್
ಆಯ್ತು ನಮ್ಮದು ನಿಂತ್ಕೊಂಡ್ಬಿಡ್ತು.
ಯಾಕ?
ಈಗೆಲ್ಲ ಕಾಲ ಕೈಯ ಸೋತ್ಬಿಟ್ಟು
ಹಾಂ ಈಗ ಏಸ್ ವಯಸ್ಸೀಗ?
ಈಗ ನಂಗೆ ಅರವತ್ತು ಆಗ್ತೈತ್ರಿ.
ಅರವತ್ತು ದಾಟೈತಿ.
ಅರವತ್ತು ಹಿಂಗೈತಿ ನೋಡ್ರಿ. ಕಳ್ಳರು ಸುಳ್ರು ಏನು ಒಂದಿಲ್ಲ ಯಪ್ಪ,
ಹ್ಮ್ ಇಷ್ಟು ಕುರಿ ಅದಾವು, ಒಂದು ಕಳ ಒಂದು ಕಳದ್ರೆ ಹೆಂಗ್ ಗೊತ್ತಾಕೈತಿ ನಿಮ್ಗೆ?
ಗೊತ್ತಾಕತ್ರಿ. ಸಣ್ಣ ಮರಿ ತಾಯಿ ಕುರಿತು ಇಲ್ಲ ಏನ ಅವು ಕುರಿ ಹೊಡ್ಕಮಲ್ಲ.
ಗೊತ್ತಾಕೈತಿ. ಹ್ಮ್ ಗೊತ್ತಾಕೈತಿ ಒಂದು ಕಳದ್ರ.
ಹಾ ಆದ್ರ ಬಂದ್ರೆ ನೋಡ್ಕೊಂತ ಕೇಳ್ಕೊಂತ
ಈಗ ಮತ್ ಮತ್ತೆ ಈಗ ಮುಂದೆ ಯಾವ ಊರಿಗೆ ಹೊಂಟ್ರಿ?
ಈಗ ಗಂಗಾವಂತಿ ಹೋಗ್ತೇವ್ರಿ.
ಗಂಗಾವತಿಗೆ.
ಗಂಗಾವಂತಿಂದ ಹಂಗ ಆಂಧ್ರ ಸೇರ್ತೇವೆ, ಹೋಗ್ಬಿಡ್ತೇವೆ.
ಆಂಧ್ರಕ್ಕೆ ಹೋಗ್ಬಿಡ್ತೀರಿ. ಹ್ಮ್
ಹ್ಮ್ ಇದು ಅಡವಿ ಬಾಳೆವ ಅಡವಿ ಕುರಿಯವ್ರ ಅಂದ್ರೆ ಹಿಂಗೈತಿ ಇದು.
ಹ್ಮ್ ಅಡವಿ ಕುರಿಯರ್ ಅಂತಾರೆ ನಿಮ್ಗೆ.
ನಮ್ಗೆ ಅಡವಿ ಕುರಿಯವ್ರ ಅಂತಾರ್ರಿ.
ಹ್ಮ್ ಯಾಕೆ ಹೆಸ್ರು ಯಾಕೆ ಬಂತು ನಿಮ್ಗೆ?
ನಮ್ಗಾಗ ಈ ಕುರಿ ಸಾಕ್ಯಾವ್ರಿ, ಈ ಥರದಿಂದ ಅಡವಿ ಎಲ್ಲ ತಿರುಗ್ತೇವಲ್ರಿ, ಅಡವಿ ಕುರುಬರು ಅಡವಿ ಕುರುಬರು ಅಂತೇಳಿ.
ಹಾಂ ಹಾಂ ಅಡವಿ ಕುರುಬ್ರು ಅಂತ ಬಂತು.
ಹಾ ನಮ್ಗೆ ಊರ ಮನೆ ಹೋಗಲ್ಲ.
ಹ್ಮ್ ಹ್ಮ್ ಊರ ಸೇರಿಲ್ಲ ನೀವು?
ಹ್ಮ್ ಹ್ಮ್ ಊರ ಸೇರಲ್ರಿ ಕುರಿ.
ಹ್ಮ್ ಈಗ ಇದು ನಿಮ್ಮ ಅಜ್ಜನ ಕಾಲದಿಂದ ಬಂತ, ನಿಮ್ಮ ಕಾಲದಂದ ಇದು?
ಹ್ಮ್ ಏ ಅಜ್ಜ ಯಾವ ತಲಿ ಕಾಲು ಯಪ್ಪ, ಎರಡು ಮೂರು ನಾಲ್ಕು ತಲೆ ಆಯ್ತು.
ನಾಲ್ಕು ತಲೆ ಆತ. ಹ್ಮ್ ಅವಾಗಿಂದನ ನಿಮ್ಗೆ ಅಡವಿ ಕುರಿಯರ್ ಅಡವಿ ಕುರಿಯರ್ ಅಂತ ಬಂದೈತೆ ಹೆಸರು.
ಹ್ಮ್ ಕಾಯಂ ಕುರಿನ. ಹ್ಮ್ ಇದು ದಿನ ಏನ್ರಿ ಸ್ವಲ್ಪ ಬಯಲು ಇರ್ತಿತ್ತು, ಅಡವಿ ಕಾಯ್ತಿದ್ರು ಇರ್ತದ್ದು ಮಾಡ್ತಿದ್ವು.
ಹ್ಮ್
ಇವಾಗೆಲ್ಲ ಒಂದು ದಾರಿ ಕಾಯೋದಿಲ್ಲ, ಒಂದ್ ಇದ ಕಾಯೋದಿಲ್ಲ, ಎಲ್ಲ ಬಿತ್ತಿಗೆ ಎಲ್ಲ ಬಿತ್ತಿಗೆ ಬಿಟ್ಟಾರು.
ಬಿತ್ತು ಬಿಟ್ಟಿರ್ತಾರ.
ಬರೇ ದಂಡ ದೋಸ, ಬರೀ ಅಲ್ಲಿ ಬಿಟ್ರಿ ಇಲ್ಲಿ ಬಿಟ್ರಿ ಅನ್ನೋದು, ರೊಕ್ಕ ತಗೋದು, ಕುರಿ ಹಿಡ್ಕೋದು, ಬಡಿಯೋದು, ಕಳ್ಸೋದು, ಜಾಗಿಲ್ಲ ಇದಾಗಿಲ್ಲ, ಬರೀ ಹಿಂಗ ತಿರ್ಗೋದು ತಿರ್ಗೋದು ದಿನ ರೋಡಿಗೆ.
ಹ್ಮ್ ಹ್ಮ್ ಹೌದು. ಹ್ಮ್ ಮತ್ತು ನಿಮ್ಮ ಹೆಣ್ಮಕ್ಳು ಬರ್ತಿದ್ರನ ಕುರಿ ಮೇಯ್ಸಾಕ?
ಅವಾಗ ಬರ್ತಿರ, ಇವಾಗ ಕಾಲು ನಿಂತ್ಕೊಂಡ್ಬಿಟ್ಟು ಮೊಮ್ಮಕ್ಕನ ಕಲ್ಲು ಇಸ್ಬೇಕಂತ.
ಅವಾಗ ಬರ್ತಿದ್ರು. ಹ್ಮ್ ಹ್ಮ್ ಹೆಂಗಿತ್ತು ನಿಮ್ದು ಬಾ ಸಣ್ಣರಿದ್ದಾಗ ನೀವು ಅವಾಗ ಹೆಂಗಿತ್ತು?
ಅವಾಗ ಸ್ವಲ್ಪ ಗುಣ, ಅವಾಗೂ ಅಡಿ ಅಡಿ ದೇಶ ಎಲ್ಲ ತಿರುಗುದು ಹಿಂಗ ಹೊಯ್ಕೋದು ಕರೆ ಸ್ವಲ್ಪ ಅವಾಗ ಕಮ್ಮಿ.
ಹ್ಮ್ ಕಮ್ಮಿ.
ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್ ಈಗ ಸ್ವಲ್ಪ ಎಲ್ಲ ಚೇಂಜ್ ಆಗೈತೆ ಕಾಲ,
ಹಿಂಗ ಈಗೆಲ್ಲ ಚೇಂಜ್ ಆಗಿ ಏನ್ ನಡೆಯೋದಿಲ್ಲ.
ನಡೆಯೋದಿಲ್ಲ.
ಹ್ಮ್
ಹ್ಮ್
ಹಿಂಗಾಗಿ ಎಲ್ಲ ಹಿಂಗ್ ಬತ್ರಿ. ಮತ್ ಇವಾಗ ಇಷ್ಟು ಮಾತ್ರದ್ರಾಗ ಅಂದ್ರ ರೋಡಿಗೆ ಹಾಕೊಂಡು ಹೋಗ್ಬೇಕ್ರಿ.
ರೋಡ್ಗೆ ಹೆಂಗ ರೋಡಿಗೆ ಕರ್ಕೊಂಡು ಹೋಗ್ಬಿಡ್ತೀರಿ.
ಆ ರೋಡಿಗೆ ಹೋಗ್ಬೇಕು, ನೀರಿಲ್ಲ ಕೂಳಿಲ್ಲ, ಹಿಂದೆ ಇರ್ತೈತ್ರಿ.
ಹ್ಮ್ ಗಾಡಿಯಿಂದ ಇರ್ತೈತಿ.
ಹಾ ಕುರಿ ಹಿಂದೆ ಇರ್ತೈತ್ರಿ.
ಹ್ಮ್ ಏಸ್ ಅದಾವ ಟ್ರ್ಯಾಕ್ಟ್ರಿ? ಏಸ್ ಅದಾವ?
ಎಲ್ಲಾರು ಒಂದೊಂದು ರೀ.
ಎಲ್ಲಾರು ಒಂದೊಂದು ಅದಾವ.
ಹ್ಮ್
ಹ್ಮ್ ಹ್ಮ್ ಹೇಳಲ್ಲ.
ಸಾಮಾನು ಹಾಕೊಂಡು ಸಣ್ಣ ಮರಿ ಕುಂಟು ಕುಡ್ಡು ನೀರ ಕಟ್ಟಿಗೆ ಉರುಲ ಅದ್ರಾಗ ಹಾಕೊಂಡು.
ಹೌದೌದು, ಹೊತ್ಕೊಂಡು ಹೋಗಕ್ ಆಗಲ್ಲಲ್ಲ.
ಮೊದಲೆಲ್ಲ ಕುದುರಿದ್ದು ರೀ, ಕುದುರೆ ತೆಗೆದು ನೀವು ಇವಾಗ ಇದನ್ನ ಮಾಡಿ.
ಹ್ಮ್ ಕುದುರೆ ತೆಗೆದು ಟ್ರ್ಯಾಕ್ಟ್ರಿ ಮಾಡ್ಕೊಂಬಿಟ್ರಿ.
ಹ್ಮ್ ಹಿಂಗ
ಹ್ಮ್ ಈಗ ಗಂಗಾವತಿ ಹೊಂಟ್ರಿ ಈಗ?
ಗಂಗಾವತಿ ಹೋಗ್ತೇವ್ರಿ. ಗಂಗಾವತಿ ಹೋಗಿ ಆದೋನಿ ಹೋಗ್ತೇವ್ರಿ.
ಆದೋನಿ.
ಆದೋನಿ ಹೋಗಿ ಆತಾಗಿ ಚಿತ್ರಫಲ ಇದ ಹೋಗ್ತೇವ್ರಿ. ಹಂಗ ಮಂತ್ರಾಲಯ ಹಂಗ ಹೋಗ್ತೇವ್ರಿ.
ಹ್ಮ್ ಮಂತ್ರಾಲಯವ್ರಿಗೂ ಹೋಗ್ತೀರಿ?
ಹೋಗ್ತೇವ್ರಿ.
ಒಂದಿನ ಎಷ್ಟು ಕಿಲೋಮೀಟರ್ ಹೋಗ್ತೀರಿ ನೀವು ಒಂದ್ ದಿನಕ್ಕೆ?
ಆ ಅದೇ ಹೇಳಕ್ ಬರ್ರಿ, ಒಂದ್ ದಿವ್ಸ ನಲ್ವತ್ತು ಹೋಗ್ತೇವೆ, ಮೂವತ್ತು ಹೋಗ್ತೇವೆ, ಒಂದ್ ದಿವ್ಸ ಹತ್ತು ಹೋಗ್ತೇವ್ರಿ.
ನಲ್ವತ್ತು
ಆಸರಿದ್ರ
ನಲ್ವತ್ತು ಮೂವತ್ತು ಕಿಲೋಮೀಟರ್ ಹೋಗ್ತೀರಿ?
ಹೋಗ್ತೇವ್ರಿ.
ಹ್ಮ್
ನಡುವೆ ನಡುವೆ ಹಂಗ ರಾತ್ರಿ ಆಗಲಿ ಹಂಗ ಹೋದ್ರ.
ಹ್ಮ್ ಹೋಗೋದು ಹೋಗೋದ.
ಹಾ
ಹ್ಮ್ ಹ್ಮ್
ಈಗಿನ ಕಾಲ ಎಲ್ಲ ನನ್ಗ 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 ಅಂತ ಹಿಂಗ ರೀ. ಅದಕ್ಕೆ ಅನುಕೂಲ ಯಾವ್ದಿಲ್ರಿ ಅಣ್ಣ.
ಅನುಕೂಲ ಯಾವ್ದಿಲ್ಲ.
ಇಲ್ಲ ಇಲ್ಲ.
ಹ್ಮ್
ಹ್ಮ್ ಹ್ಮ್ ನಮ್ಮ ಕುರಿಯಾರು ಬಂದ ಅನುಕೂಲ ಇಲ್ಲ.
ಅಲ್ಲೇ ನೀವು ಓ ನಿಮ್ಮ ಊರಾಗ ಇರ್ಬೋದಿತ್ತಲ್ಲ.
ಅಲ್ಲಿ ಇರ್ತಾವ ಬರ, ಅಲ್ಲಿ ಎಲ್ಲ ನೀರಿಲ್ಲ ಕೂಳಿಲ್ಲ, ಕುರಿ ಬಾಳ ನಮ್ ಕುರುಬರ ಮಂದಿ ಎಲ್ಲ ಕುರಿನ ರೀ.
ಹ್ಮ್ ಹ್ಮ್ ಹ್ಮ್
ಮತ್ತ ಹಂಗ ಮೇಯ್ಸ್ಕೊಂತ ಇದ ಮಾಡ್ಕೊಂತ ಹಂಗ.
ಹ್ಮ್ ಊರಿಗೆ ಹೊಂಟ್ಬಿಟ್ರಿ ಈಗ.
ಹ್ಮ್
ಹ್ಮ್
ಓಡು ಎಲ್ಲ ಇದಾರ್ರಿ. ಏನ ಕುಲ್ರೆ ಇವ್ರಿಗೆ ಇದನ್ನು ತಗೊಂಡ್ ಹೋಗ್ತೀವಿ. ಅಲ್ಲಿ ಬಸ್ಸಿಗೆ ಹೋದ ಅಂದ್ರೆ ಇದಕ್ಕೆ ಸಿಗೋಲ್ಲ.
ಯಾವುದು?
ಇನ್ನು ಬಸ್ಸಿಗೆ ರೋಡಿಗೆ ಹಾಕಿ ಇದು ಇದನ್ನು ಕೂಡ ಇಲ್ಲ, ಓಡಾಡ್ಬೇಕು ನಾವು.
ಹಾಂ ಹೌದು.